ಹಲೋ ಫ್ರೆಂಡ್ಸ್, ನಮ್ಮನೆ ಇವತ್ತು ಸಂಕ್ರಾಂತಿಗೆ ಸ್ಪೆಷಲ್ ಎಲ್ಲರಿಗೂ ಗೊತ್ತಿರೋದೆ ಸಿಹಿ ಪೊಂಗಲ್ಲು. ಫಸ್ಟು ಹೆಸರುಬೇಳೆ ಹುರ್ಕೊತಿದ್ದಾರೆ.
ಹೆಸರುಬೇಳೆ. ಹುರ್ಕೋತಾರೆ. ಒಂದು ಬಟ್ಲು, ಒಂದು ಬಟ್ಲ ಒಂದು.
ಎಷ್ಟು ಹೆಸರುಬೇಳೆ?
ಅದು ಒಂದು ಬಟ್ಲು ಹೆಸರುಬೇಳೆ.
ಇದರಲ್ಲಿ ಇದರಲ್ಲಿ ಒಂದು ಬಟ್ಲು ಹೆಸರುಬೇಳೆ.
ಎರಡು ಬಟ್ಲು ಅಕ್ಕಿ. ಎರಡು ಬಟ್ಲು ಅಕ್ಕಿ.
ಈ ಥರ ಕೆಂಪಿಗೆ ಹೆಸರುಬೇಳೆನ ಓಕೆ, ಅದೇ ಒಂದು ಬಟ್ಲಷ್ಟು ನೀರು.
ಹುರ್ಕೋಬೇಕು.
ಎಷ್ಟು ಬಟ್ಲು ನೀರು?
ಒಂದು 5 ಬಟ್ಲು ನೀರು ಹಾಕ್ಬೇಕು.
ಓಕೆ, ಒಂದು ಬಟ್ಲು ಹೆಸರುಬೇಳೆಗೆ 5 ಬಟ್ಲು ನೀರು.
ಹಾಕ್ಬೇಕು.
ಸೊ ಈಗ 5 ಬಟ್ಲು ನೀರು.
ಹಾಂ, ನೀರು. ಒಂದು ಬೇಯಬೇಕು ಚೆನ್ನಾಗಿ.
ಈಗ ನೆಕ್ಸ್ಟ್ ಏನು ಮಾಡೋಕಿದು?
ಅದು ಬೆಂದಮೇಲೆ ಅಕ್ಕಿ ಹಾಕಬೇಕು.
ಬೇಯಬೇಕು.
ಹಾಂ, ಬೇಯಬೇಕು.
ಓಕೆ, ಬೇಳೆ ಚೆನ್ನಾಗಿ ಕುದೀತೈತೆ. ಒಂದು ಬಟ್ಲು ಬೇಳೆಗೆ 5 ಬಟ್ಲು ನೀರು. ಬೇಳೆ ಇವಾಗ ಚೆನ್ನಾಗಿ ಬೇಯ್ದಿದೆ. ಇದೇ ಒಂದು ಬಟ್ಲು ಬೇಳೆಗೆ 5 ಬಟ್ಲು ನೀರು ಹಾಕಿದ್ದು ಚೆನ್ನಾಗಿ ಕುದ್ದಿದೆ.
ಒಂದು ಬಟ್ಲು
ಈಗ ಇದೇ ಒಂದು ಬಟ್ಲು ಬೇಳೆಗೆ ಒಂದು ಬಟ್ಲು ಅಕ್ಕಿ ಹಾಕಬೇಕು.
ಅಕ್ಕಿ.
ಈಗ ನೋಡಿ, ತೊಳೆದು ಅಮ್ಮ ಚೆನ್ನಾಗಿ ಅದನ್ನು ಒಂದು ಬಟ್ಲು ಇದು ಮಾಡ್ತಿದ್ದಾರೆ. ಒಂದು ಬಟ್ಲು ಬೇಳೆಗೆ ಒಂದು ಬಟ್ಲು ಅಕ್ಕಿನಾ?
ಹಾಂ.
ಈಗ ಇದು ಇವಾಗ ಚೆನ್ನಾಗಿ ಕುದಿಬೇಕು. ಹಾಂ,
ಹಾಂ, ಬೇಯಬೇಕು ಚೆನ್ನಾಗಿ.
ಚೆನ್ನಾಗಿ ಅಕ್ಕಿ ಬೇಳೆ ಎರಡು, ಹೆಸರು ಬೇಳೆ ಎರಡು ಚೆನ್ನಾಗಿ ಬೇಯಬೇಕು.
ಹೆಸರುಬೇಳೆ.
ಚೆನ್ನಾಗಿ ಅಕ್ಕಿ ಬೇಳೆ ಬೇಯಬೇಕು. ಅದು ಅನ್ನ ಬೇಳೆ ಬೇಯೋಷ್ಟರಲ್ಲಿ ಈ ಕಡೆ ತುಪ್ಪ, ಏನು ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋದಾ?
ಹಾಂ.
ಎಷ್ಟು ತುಪ್ಪ ಹಾಕಬೇಕು?
ಈ ಗೋಡಂಬಿ ದ್ರಾಕ್ಷಿಗೆ ಒಂದು 4 ಸ್ಪೂನು.
ಓಕೆ, 4 ಸ್ಪೂನ್ ತುಪ್ಪ.
ಹಾಂ.
ಗೋಡಂಬಿ ದ್ರಾಕ್ಷಿ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಎರಡು ಚೆನ್ನಾಗಿ ಹುರ್ಕೊಬೇಕು ಹಿಂಗೆ.
ಈಗ ಆಗಿದೆ ಇದು.
ಇಲ್ಲ, ಇನ್ನೂ ಇಲ್ಲ, ಸ್ವಲ್ಪ ಸೋಡಾ ಬೆಲ್ಲ.
ಓಕೆ. ಈಗ ಬೇಳೆ ಮತ್ತು ರೈಸ್ ಚೆನ್ನಾಗಿ ಬೆಂದಿದೆ. ಗೋಡಂಬಿ ದ್ರಾಕ್ಷಿ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡಿದೆ. ಎಷ್ಟು ಬೆಲ್ಲ?
ಅಲ್ಲ, ಒಂದು ಒಂದು ಅರ್ಧ ಕೆಜಿ ಬೆಲ್ಲ.
ಎಷ್ಟು ಹೆಚ್ಚು? ಎರಡು ಅಚ್ಚು. ಇದು ಅರ್ಧ ಕೆಜಿ ಬೆಲ್ಲ ಮತ್ತು ಕಾಯಿ ತುರಿದಿರೋದು. ಈಗ ಬೆಲ್ಲ ಹಾಕ್ಬೇಕಾ?
ಹಾಂ,
ಒಂದು ಬಟ್ಲು ಬೆಲ್ಲ. ಈಗ ಚೆನ್ನಾಗಿ ಬೇಳೆ, ಹೆಸರು ಬೇಳೆ, ಅಕ್ಕಿ, ಬೆಲ್ಲ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಕಾಯಿ ತುರಿದಿರೋ ಕಾಯಿನ ಸ್ವಲ್ಪ ಹಾಕೋಣ.
ಒಂದು ಬಟ್ಲು
ಒಂದು ಬಟ್ಲು.
ಏಲಕ್ಕಿ ಪುಡಿ ಹಾಕಿ,
ಸೊ ಎಲ್ಲ ಅದನ್ನು ಹಾಕಿ ಚೆನ್ನಾಗಿ ತಿರುಗಿಸಿ.
ಏಲಕ್ಕಿ ಪೌಡ್ರ್
ಏಲಕ್ಕಿ ಪೌಡರು.
ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಹಾಕ್ಕೊಂಡು.
ಅದಕ್ಕೇನೇನು ಹಾಕಿದ್ದೀರಾ?
ಏಲಕ್ಕಿ ಸಕ್ಕರೆ ಅಷ್ಟೇ.
ಎಷ್ಟು ಏಲಕ್ಕಿ?
ಒಂದು ಐದಾರು,
5-6 ಏಲಕ್ಕಿ,
ಸ್ವಲ್ಪ ಒಂದು ಸ್ಪೂನ್ ಸಕ್ಕರೆ,
ಒಂದು ಸ್ಪೂನ್ ಸಕ್ಕರೆ.
ತುಪ್ಪ.
ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ತುಪ್ಪ ಎಷ್ಟು? ಒಂದು 2ರಿಂದ 3 ಸ್ಪೂನ್ ತುಪ್ಪ. ಅದೆಲ್ಲ ಚೆನ್ನಾಗಿ ಬೆಂದ ಮೇಲೆ ಎಲ್ಲ ಮಿಕ್ಸ್ ಮಾಡಿ ಈಗ ತುಪ್ಪದಲ್ಲಿ ಕರೆದಿರೋ ದ್ರಾಕ್ಷಿ ಗೋಡಂಬಿ, ತುಪ್ಪದಲ್ಲಿ ಕರೆದಿರೋ ದ್ರಾಕ್ಷಿ ಗೋಡಂಬಿ ಇದನ್ನು. ಸೊ ಸಂಕ್ರಾಂತಿ ಹಬ್ಬದ ಪೊಂಗಲ್ಲು ರೆಡಿ.